ನಮಸ್ತೆ ನನ್ನ ಎಲ್ಲ ಅದ್ಭುತವಾದಂತಹ ಚೈತನ್ಯ ಶಕ್ತಿಗಳೇ. ನಾವು ನಮ್ಮ ಊರಿಗೆ ಹಬ್ಬದ ಪ್ರಯುಕ್ತ ಹೋಗಿದ್ವಿ. ಸೊ ಎಲ್ಲರಿಗೂ ಕೂಡ, ಹಿರೀಕರಿಗೆ ಎಲ್ಲರಿಗೂ ಕೂಡ ಎಡೆಯನ್ನು ಇಡುವಂಥದ್ದು, ಯಥಾಶಕ್ತಿ ಮನೆಯಲ್ಲಿ ಅಡುಗೆಯನ್ನು ಮಾಡೋ ಮೂಲಕ ಒಂದು ಹಿರೀಕರಿಗೆ ಒಂದು ಎಡೆಯನ್ನು ನೀಡುವಂಥದ್ದು, ವೀರಗಲ್ಲಿಗೆ ಎಡೆಯನ್ನು ನೀಡಿ ಪೂಜೆಯನ್ನು ಮಾಡುವಂತಹ ಹಬ್ಬ. ಈಗೆಲ್ಲವೂ ಕೂಡ ಎಲ್ಲರಿಗೂ ಗೊತ್ತು, ಪಿತೃಪಕ್ಷ ಇದೆ. ಪಿತೃಪಕ್ಷದ ಕಾಲದಲ್ಲಿ ಎಲ್ಲರೂ ಕೂಡ ನಮ್ಮ ಒಂದು ಕುಟುಂಬದಲ್ಲಿ ಏನಿದೆ, ನಮ್ಮ ಅಣ್ಣ ತಮ್ಮಂದರು ಏನಿರ್ತೀವಿ ಎಲ್ಲರೂ ಕೂಡ ಒಂದೊಂದು ವಠಾರ ಅಂತ ಬರುತ್ತೆ. ವಠಾರದವರು ಎಲ್ಲರೂ ಸೇರಿಕೊಂಡು ಒಂದೆಡೆಯಲ್ಲೇ ಎಡೆಯನ್ನು ಇಕ್ಕುವಂಥದ್ದು. ಮತ್ತು ಗುರು ಒಂದು ಹಿರೀಕರನ್ನು ಅವ್ರನ್ನ ಸ್ಮರಣೆ ಮಾಡ್ತಾ ಅವರ ಹೆಸರನ್ನ ಹೇಳಿ ಕರೀತಾ ಬಂದು ಊಟ ಮಾಡ್ಕೊಂಡು ಹೋಗಿ ಅಂತ ಒಂದು ಅವರಲ್ಲಿ ಪ್ರಾರ್ಥನೆ ಮಾಡುವಂಥದ್ದು ಒಂದು ವಿಧಾನ ಇದೆ. ಹೀಗೆ ಊರಿಗೆ ಹೋಗಿದ್ದೆ, ಎಲ್ಲ ಮುಗೀತು. ಸಂಜೆ ವೇಳೆ ಎಲ್ಲರೂ ಸೇರಿಕೊಂಡ್ವಿ, ಎಡೆ ಇಟ್ವಿ. ಹಿರೀಕರಿಗೆಲ್ಲ ಎಡೆ ಇಕ್ಕ ನಂತರ ಮತ್ತೆ ಇನ್ನು ಹಬ್ಬದ ಕೆಲಸ ಎಲ್ಲ ಮುಗಿಸಿ ಎಲ್ಲ ಕ್ಲೀನಿಂಗ್ ಎಲ್ಲವೂ ಇದ್ದೇ ಇರುತ್ತೆ. ಆದರೆ ಇದೆಲ್ಲವನ್ನು ನಾನು ಹೇಳೋ ಅಂಥದ್ದು, ಎಲ್ಲವನ್ನ ನೋಡಿ ಜೀವನ ತುಂಬ ಕಷ್ಟ ಮಾಡ್ಕೊತೀವಿ, ಆದರೆ ಜೀವನ ತುಂಬ ಸುಂದರ. ಎಲ್ಲವನ್ನ ಅನುಭವಿಸ್ಬೇಕು, ಎಲ್ಲವನ್ನ ಸರಳವಾಗಿ ತಗೋಬೇಕು, ಸಂತೋಷದಿಂದ ಅನುಭವಿಸ್ಬೇಕು. ಇದು ನನ್ನ ಜೀವನ ನನಗೆ ಕಲಿಸಿಕೊಟ್ಟಂತಹ ಅದ್ಭುತವಾದ ಪಾಠ. ಸಾಮಾನ್ಯವಾಗಿ ಇದ್ದಂತಹ ನಾನು ಸಾಮಾನ್ಯ ಮಹಿಳೆ, ಇವತ್ತು ಕೂಡ ನಾನು ಹೇಳ್ತೀನಲ್ಲ, ಎಲ್ಲರೂ ಕೂಡ ಅಮ್ಮ, ನನ್ನ ಗುರುಗಳು, ನನ್ನ ಆರಾಧ್ಯ ದೈವ ಇಷ್ಟೆಲ್ಲ ರೀತಿಯಲ್ಲಿ ಕರೀತಾ ಇರ್ತೀರ. ಭಾಗಶಃ ಎಲ್ಲರೂ ಕೂಡ ನನ್ನನ್ನು ಅಮ್ಮನ ರೀತಿಯಲ್ಲೇ ನೋಡುವಂಥದ್ದಾಗುತ್ತೆ. ಆದರೆ ಪ್ರಕೃತಿಯ ಮುಂದೆ ನಿಂತಾಗ, ಕುಟುಂಬದ ಮುಂದೆ ನಿಂತಾಗ ನಾವು ತುಂಬ ಸಾಮಾನ್ಯರಾಗೇ ಇರಬೇಕು. ತುಂಬ ಸಾಮಾನ್ಯರೇ, ನಾವೇನೂ ಅಲ್ಲ. ಇಡೀ ಬ್ರಹ್ಮಾಂಡದಲ್ಲಿ ನಾನು ಒಂದು ಕಣ ಮಾತ್ರನೂ ಅಲ್ಲ ಅಂದಮೇಲೆ ನನ್ನಿಂದ ಎಲ್ಲ ಅನ್ನುವಂತಹ ಅಹಂಭಾವ ನಮ್ಮಿಂದ ದೂರ ಆಗಬೇಕು ಅಂದರೆ ಅದು ಪ್ರಕೃತಿಯಿಂದ ಮಾತ್ರ ಸಾಧ್ಯ. ನನ್ನ ಜೀವನದಲ್ಲೂ ಕೂಡ ಈ ದಿನಕ್ಕೂ ಕೂಡ ನಾವು ಒಂದು ರೇಖೆ ಮಾಸ್ಟರ್ ಅಥವಾ ನನ್ನ ಜೀವನದಲ್ಲಿ ನಾನೇನು ಮಾಡಿಬಿಟ್ಟಿದ್ದೀನಿ ಈ ರೀತಿಯ ಅಹಂಭಾವ ಎಲ್ಲ ಭಾಗಶಃ ಬರಲೇಬಾರ್ದು ಯಾರಿಗಾದರೂ ಅಷ್ಟೇ. ನೋಡಿ, ನೀವು ಯಾವುದೇ ವೃತ್ತಿ ಮಾಡ್ತಾ ಇರಿ, ನಿಮ್ಮ ಕೆಲಸ ಏನೇ ಇರಲಿ, ನೀವು ಹೇಗೆ ಇರಲಿ, ಆದರೆ ಸ್ವಲ್ಪ ಸರಳತೆ ಅನ್ನೋದನ್ನು ಮೈಗೂಡಿಸ್ಕೊಂಡಾಗ ಮಾತ್ರ ನಾವು ಎಲ್ಲವನ್ನ ಸೆಲೆಬ್ರೇಟ್ ಮಾಡಲಿಕ್ಕೆ ಸಾಧ್ಯ. ಕುಟುಂಬದ ಸರ್ವ ಸದಸ್ಯರನ್ನು ಪ್ರೀತಿಸೋದಕ್ಕೆ ಸಾಧ್ಯ. ನಾವು ನಾವಾಗಿದ್ದಾಗ ಮಾತ್ರ ಎಲ್ಲವನ್ನ ಪ್ರೀತಿಸ್ಬೋದು. ನೋಡಿ, ಆ ಹಳ್ಳಿಯ ಪ್ರ ಪರಿಸರ ಇರ್ಬೋದು, ಅದರ ಆನಂದ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನೋಡಿ, ನಾವು ಸಾಮಾನ್ಯ ರೈತಾಪಿ ವರ್ಗದವರು, ಮಧ್ಯಮ ವರ್ಗದವರು, ನಾವು ರೈತರಪ್ಪ ಅಂತ. ನಾನು ಹಿಂದಿನ ವಿಡಿಯೋಗಳಲ್ಲಿ ಕೂಡ ತೋರಿಸಿದ್ದೆ ನಮ್ಮ ಗದ್ದೆ ಹೇಗಿದೆ. ನಾವು ಆ ಮುಂಚೆ ನಿಜವಾಗ್ಲೂ ನೀವೆಲ್ಲ ನಂಬಲಿಕ್ಕಿಲ್ಲ, ನನಗೆ ತುಂಬ ಒಂದು ನಮ್ಮ ಜಮೀನಿರ್ಬೋದು, ಅಲ್ಲಿ ಹಾಳಿನ ಸಮಸ್ಯೆಗಳಾದಾಗ ಗೊತ್ತಿರುತ್ತೆ, ಸಾಮಾನ್ಯ ಇಟ್ಟಿಗೆ ಕುಯ್ಯೋರೇ ಬೇರೆ ಇರ್ತಾರೆ, ಹೊಡೆಯೋರೇ ಬೇರೆ ಇರ್ತಾರೆ. ಆ ಎಲ್ಲ ಸಮಸ್ಯೆಗಳಾದಾಗ ನಾನೇ ಖುದ್ದಾಗಿ ಅಲ್ಲಿ ಇಟ್ಟಿಗೆನ ಕುಯ್ದಂಥದ್ದಿದೆ, ಇಟ್ಟಿಗೆನ ಹೊಡೆದಂಥದ್ದಿದೆ, ಗೂಡಾಕಿರುವಂಥದ್ದು, ಪ್ರತಿಯೊಂದು ಕೆಲಸವನ್ನು ಮಾಡ್ತಿದ್ದಂಥದ್ದು. ಮತ್ತು ಯಾವತ್ತೂ ಕೂಡ ನಮ್ಮಲ್ಲಿ ಈ ಒಂದು ನಾವು ಓನರ್ ಅಥವಾ ಬಂದವರು ಕೆಲಸದವರು ಈ ರೀತಿ ಯಾವುದೇ ಒಂದು ವ್ಯತ್ಯಾಸ ಇಲ್ಲದೆ, ವ್ಯತ್ಯಾಸ ಗೊತ್ತೇ ಇಲ್ಲ. ಅವರು ನಮ್ಮ ನಮ್ಮಲ್ಲಿ ಅವರು ಕೂಡ ಒಬ್ಬರು ನಮ್ಮ ಕುಟುಂಬದ ಸದಸ್ಯರು ಅಂತಲೇ ನನಗೆ ಪ್ರೀತಿ ಮಾಡಿ ಅಭ್ಯಾಸ. ಹಾಗಾಗಿ ಎಲ್ಲರನ್ನ ಸಮಾನವಾಗಿ ನೋಡ್ತಿದ್ದದಕ್ಕೆ ಈ ದಿನವೂ ಕೂಡ ನನ್ನ ಊರಿಗೆ ಹೋದಾಗ, ಹಳ್ಳಿಗೆ ಹೋದಾಗ ಅಷ್ಟೇ ಪ್ರೀತಿ, ಅಷ್ಟೇ ಗೌರವದಿಂದ ನೋಡುವಂಥದ್ದು, ಮನೆ ಮಗಳ ಥರ ಸೆಲೆಬ್ರೇಟ್ ಮಾಡುವಂಥದ್ದು. ನಮ್ಮ ತಾಯಿ ಮನೆಗೆ ಹೋದರೂ ಅಷ್ಟೇ, ಊರಿಗೆ ಹೋದರೂ ಅಷ್ಟೇ, ಇವತ್ತು ಮನೆ ಮಕ್ಕಳ ರೀತಿ, ಒಂದು ಮಕ್ಕಳ ರೀತಿ ಪ್ರೀತಿ ಮಾಡ್ತಾರೆ ಅಂದರೆ ನೀವು ಅಷ್ಟು ನಿಷ್ಕಲ್ಮಶವಾಗಿ ಅವರನ್ನು ಪ್ರೀತಿ ಮಾಡಿದಾಗ ಮಾತ್ರ ಅದೆಲ್ಲವೂ ಕೂಡ ಸಾಧ್ಯ ಆಗುತ್ತೆ. ಹಾಗಾಗಿ ನೀವೇನೇ ಆಗಿರಿ, ನಾನೇನೂ ಅಲ್ಲ ಅನ್ನುವಂತಹ ಭಾವದೊಂದಿಗೆ ಬದುಕಿ, ಎಲ್ಲರೊಳಗೆ ಒಂದಾಗು ಮಂಕುತಿಮ್ಮ. ನಾನೇ ಒಂದು, ನಾನು ವಿಶೇಷ, ನಾನು ಸಪ್ರೇಟ್, ನನಗೇನೋ ಸ್ಪೆಷಲ್ ಪವರ್ ಇದೆ, ನಾನು ಅದ್ಭುತ, ಈ ಒಂದು ಹುಚ್ಚುತನ, ಅದ್ಭುತ, ನೀನು ಅದ್ಭುತವಾಗಿದ್ರೂ ಕೂಡ ಸಾಮಾನ್ಯವಾಗಿ ತುಂಬ ಸರಳತೆಯಿಂದ ಇದ್ದಾಗ ಮಾತ್ರ ನಿನ್ನ ಮೌಲ್ಯ ಹೆಚ್ಚುತ್ತೆ. ಇದು ನನಗೆ ಜೀವನ ಕಲಿಸಿಕೊಟ್ಟಂತಹ ಪಾಠ. ಹಾಗಾಗಿ ಆ ಮನೆಯ ಸೊಸೆಯಾಗಿ, ನಮ್ಮ ಮನೆಯವರ ಮಡದಿಯಾಗಿ, ಒಂದು ಮಗುವಿನ ತಾಯಿಯಾಗಿ, ಕುಟುಂಬದ ಸದಸ್ಯಳಾಗಿ, ಅತ್ತಿಗೆಯಾಗಿ, ಅಕ್ಕನಾಗಿ, ತಂಗಿಯಾಗಿ, ಒಂದು ಎಲ್ಲ ಸಂಬಂಧಗಳನ್ನು ನಿಭಾಯಿಸುವಂತಹ ಜವಾಬ್ದಾರಿ ಇರುತ್ತೆ.
ಅತ್ತೆ ಮಾವ ಯಾರೇ ಇರ್ಬೋದು, ಅವರನ್ನು ಬೇರೆ ಮನೆಯಿಂದ ಬಂದಾಕ್ಷಣ ನಾವು ಬೇರೆ ಮನೆಯಿಂದ ಬಂದಿದ್ದೀವಿ ಅಂತ ಅವ್ರನ್ನ ಬೇರೆ ರೀತಿ ನೋಡಬೇಕು ಅಂತೇನಿಲ್ಲ. ನೀವು ಎಷ್ಟು ಪ್ರೀತಿಸ್ತೀರಾ ಅಷ್ಟು ಪ್ರೀತಿ ನಿಮಗೆ ಸಿಗುತ್ತೆ. ಒಂದು ವೇಳೆ ಆ ಪ್ರೀತಿ ಸಿಕ್ಕಲೇ ಇಲ್ಲ, ನೋವೇ ಸಿಕ್ತಾ, ಪೂರ್ವಾರ್ಜಿತ ಕರ್ಮ ಅಂತ ಒಂದು ಕರ್ಮಫಲ ಇರಬೇಕು, ಅಥವಾ ಮುಂದೆ ಯಾವತ್ತಾದರೂ ಆ ಒಂದು ವಸ್ತುವಿನ ಬೆಲೆ ಗೊತ್ತಾಗುವಂಥದ್ದಾಗೇ ಆಗುತ್ತೆ. ಹಾಗಾಗಿ ಯಾವುದನ್ನು ಕೂಡ ತಲೆ ಕೆಡಿಸ್ಕೊಳ್ದಾನೆ ನನ್ನ ಜೀವನದಲ್ಲಿ ಬಂದಂತಹ ಎಲ್ಲ ಕೆಲಸವನ್ನು ಸೆಲೆಬ್ರೇಟ್ ಮಾಡಿದ್ದಕ್ಕೇನೆ ಈ ದಿನ ನನ್ನ ಜೀವನದಲ್ಲಿ ಅದ್ಭುತ ಅನ್ನೋ ರೀತಿ ನನ್ನ ಜೀವನ ಪರಿವರ್ತನೆ ಆಗಿರೋದು. ಇವತ್ತು ಒಬ್ಬ ರೇಖಿ ಮಾಸ್ಟರ್ ಆಗಿ, ನಿಮ್ಮೆಲ್ಲರ ತಾಯಿಯಾಗಿ, ಅಮ್ಮನ ಸ್ಥಾನದಲ್ಲಿ ಎಲ್ಲರೂ ಕೂಡ ಗೌರವಿಸ್ತಾ ಇದ್ದೀರಾ ಅಂದರೆ ಬ್ರಹ್ಮಾಂಡದ ಶಕ್ತಿ ನನಗೆ ನೀಡಿದಂತಹ ಭಿಕ್ಷೆ. ಮತ್ತು ಈ ಒಂದು ಎಲ್ಲ ಯಶಸ್ಸಿನ ಹಿಂದೆ ನನ್ನ ಪ್ರಿಯ ಶಿಷ್ಯರ ಹಾಗೂ ನಮ್ಮ ಒಂದು ಸಂಸ್ಥೆಗೆ ಬ್ಯಾಕ್ಬೋನ್ ಆಗಿ ಅದ್ಭುತವಾದಂತಹ ಕಾರ್ಯವನ್ನು ನಿರ್ವಹಿಸುವಂತಹ ಎಲ್ಲ ಅದ್ಭುತವಾದ ಚೈತನ್ಯಗಳಿಗೂ ಧನ್ಯವಾದಗಳು.